ಬಾಂಧವರೇ ನಮಸ್ಕಾರ. ಇವತ್ತು ಮಿಥುನ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂಥ ಚಿಂತನೆಯನ್ನು ಮಾಡುವಂಥ ಸಮಯ. ಜುಲೈ ತಿಂಗಳಲ್ಲಿ ನಿಮಗೆ ಏನೆಲ್ಲ ಆಗ್ಬೋದು, ಯಾವ್ಯಾವ ರೀತಿಯ ಕ್ರಮಗಳನ್ನು ನೀವು ತೆಗೆದುಕೊಳ್ಬೇಕು, ಅದೇ ರೀತಿಯಾಗಿ ಇವತ್ತು ಗ್ರಹಗಳ ಚಲನೆ, ಯಾವ ಯಾವ ಮನೆಯಲ್ಲಿ ಯಾವ್ಯಾವ ಗ್ರಹ ಇದೆ, ಅದರಿಂದ ನಿಮಗೆ ಏನೆಲ್ಲ ಪರಿಣಾಮಗಳು ಉಂಟಾಗುತ್ತೆ ಅನ್ನೋದನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಇನ್ನಿತರ ವಿಡಿಯೋಗಳನ್ನು ಕೂಡ ನೋಡಿ ನಮಗೆ ಪ್ರೋತ್ಸಾಹಿಸಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ಶುರು ಮಾಡೋಣ. ನಿಮ್ಮ ನಾಲ್ಕನೇ ಗ್ರಹದಲ್ಲಿ ಶನಿ ಇದ್ದಾನೆ. ಇದು ನಿಮ್ಮ ಕೆಲಸದ ಸ್ಥಳದಲ್ಲಿ ಶ್ರದ್ಧೆ ಮತ್ತು ಶ್ರಮದಿಂದಾಗಿ ಉತ್ತಮವಾದಂತಹ ಫಲಿತಾಂಶವನ್ನು ನೀವಿಲ್ಲಿ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಕೆಲವೊಂದು ಪ್ರಯಾಣ ಅಥವಾ ದೂರದ ಕೆಲಸಗಳ ಅವಕಾಶ ಇರೋದ್ರಿಂದ ಅಲ್ಲಿ ಸ್ವಲ್ಪ ಸಮಯ ವ್ಯರ್ಥ ಆಗುವಂತಹ ಕಾಲ ಬರಬಹುದು. ವ್ಯಾಪಾರವನ್ನು ಮಾಡ್ತಾ ಇರುವಂಥವರಿಗೆ ಇದು ಉತ್ತಮವಾದಂತಹ ಸಮಯ. ಹೊಸ ಹೊಸ ಒಪ್ಪಂದಗಳು ಅಥವಾ ವ್ಯಾಪಾರ ವಿಸ್ತರಣೆಗೆ ಇದು ಅನುಕೂಲವಾದಂತಹ ಸಮಯ ಆಗಿ ಕಾಣಿಸುತ್ತೆ. ಹಾಗೆ ಹಣದ ನಿರ್ವಹಣೆಯಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ, ಅದರಿಂದಾಗಿ ನಿಮಗೆ ಉತ್ತಮವಾದಂಥ ಹಣ ಗಳಿಕೆಯೂ ಕೂಡ ಸಾಧ್ಯ ಆಗುತ್ತೆ ಅಲ್ಲಿ. ಇನ್ನು ಪ್ರಾಥಮಿಕ ಶಿಕ್ಷಣದ ವಿದ್ಯಾರ್ಥಿಗಳಿಗೆ ಜುಲೈ ಹದಿನೆಂಟರ ಮೊದಲು ಉತ್ತಮವಾಗಿ ಕಾಣಿಸುತ್ತೆ. ಅದಾದ ನಂತರ ಸ್ವಲ್ಪ ಅವಧಿಯಲ್ಲಿ ಗಮನಹೀನತೆ ಆಗುವಂಥದ್ದು, ಸಮಯವನ್ನು ವ್ಯರ್ಥ ಮಾಡುವಂಥದ್ದು, ಈ ರೀತಿಯಾದಂತಹ ಘಟನೆಗಳು ನಮಗಿಲ್ಲಿ ಗೋಚರ ಆಗುತ್ತೆ. ಇನ್ನು ಯಾರ್ಯಾರು ಉನ್ನತ ಶಿಕ್ಷಣವನ್ನು ಮುಂದುವರಿಸ್ತಾ ಇದ್ದೀರಾ ಅವರಿಗೆ ಸರಿಯಾದಂಥ ಸಮಯ. ಗುರುವಿನ ಪ್ರಭಾವ ಇದೆ ನಿಮಗೆ. ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಇದು ಸರಿಯಾದಂತಹ ಸಮಯ ಅಂತಲೇ ಹೇಳ್ಬೋದು. ಮನಸ್ಸಿನಲ್ಲಿ ಯಾವುದೇ ಗೊಂದಲಗಳಿದ್ದರೂ ಕೂಡ ಅದೆಲ್ಲವೂ ನಿವಾರಣೆ ಆಗುವಂಥ ಸಮಯ. ವೈವಾಹಿಕ ಜೀವನದಲ್ಲಿ ನೋಡೋದಾದರೆ ಹಾಗೆ ಪ್ರೇಮ ಜೀವನದಲ್ಲಿ ನೋಡೋದಾದರೆ ನಿಮಗೆ ಶುಕ್ರನ ಪ್ರಭಾವ ಇದೆ. ಇದು ಪ್ರೀತಿ ಮತ್ತು ಸೌಹಾರ್ದತೆ ಇದೆರಡನ್ನೂ ಉತ್ತೇಜನವಾಗಿ ಮಾಡುತ್ತೆ. ಯಾರು ದೂರದ ಸಂಬಂಧವನ್ನು ಅನುಭವಿಸ್ತಾ ಇದ್ದೀರಾ, ಪ್ರೇಮಿಗಳಿರ್ಬೋದು ಅಥವಾ ವಿವಾಹ ಜೀವನದಲ್ಲಿ ಗಂಡ ಹೆಂಡತಿ ಇಬ್ಬರು ಯಾರ್ಯಾರು ಹತ್ತಿರ ಇಲ್ಲದೆ ದೂರದಿರೋ ದೂರ ದೂರ ಇದ್ದು ಜೀವನವನ್ನು ಸಾಗಿಸ್ತಾ ಇದ್ದೀರಾ, ಅವರಿಗೆ ಕೆಲವೊಂದು ಸವಾಲುಗಳು ಎದುರಾಗುವಂತಹ ಸಾಧ್ಯತೆಗಳು ಕಾಣಿಸುತ್ತೆ. ಅದನ್ನು ಬಿಟ್ಟರೆ ಮತ್ತೆ ಎಲ್ಲರಿಗೂ ಕೂಡ ಪ್ರೀತಿ ಮತ್ತು ವಿಶ್ವಾಸದಿಂದ ಈ ತಿಂಗಳು ನಿಮಗೆ ನಡೆದುಕೊಂಡು ಹೋಗುತ್ತೆ. ಕೆಲಸದ ಬದ್ಧತೆ ಇರ್ಬೋದು ಅಥವಾ ದೂರ ಇರೋ ಕಾರಣ ಇರ್ಬೋದು, ಅದರಿಂದ ಸಂಗಾತಿಯೊಂದಿಗೆ ಸಮಯ ಕಳೆಯೋದಕ್ಕೆ ಕಡಿಮೆ ಅವಕಾಶಗಳು ಸಿಗುತ್ತೆ ಯಾರ್ಯಾರು ದೂರದಲ್ಲಿದ್ದೀರಾ ಅವರಿಗೆ. ಹಣಕಾಸಿಗೆ ಸಂಬಂಧಪಟ್ಟು ಬುಧನ ಸ್ಥಿತಿ ಇದೆ ನಿಮಗೆ. ಖರ್ಚನ್ನು ನಿಯಂತ್ರಣದಲ್ಲಿಡಿ, ಉಳಿತಾಯವನ್ನು ಉತ್ತೇಜನವನ್ನಾಗಿ ಮಾಡಿಕೊಳ್ಳಿ. ಯಾಕೆಂದರೆ ನಿಮಗೆ ಉದ್ಯೋಗ ವ್ಯಾಪಾರದಲ್ಲಿ ಉತ್ತಮವಾದಂತಹ ಸಮಯ. ಅದರಲ್ಲಿ ನಿಮಗೆ ಉತ್ತಮವಾದಂತಹ ಸಮಯ ಬಂದರೂ ಕೂಡ ಇಲ್ಲಿ ಬುಧನ ಸ್ಥಿತಿ ಇರೋದರಿಂದ ಹಣವ್ಯಯ ಆಗುವಂತಹ ಸಮಸ್ಯೆ. ಅದರಿಂದ ಹೇಗೆ ದೂರ ಇರಬೇಕು ಅಂತಂದರೆ, ಹೊಸ ಹೂಡಿಕೆಗಳು ಅಥವಾ ಬೇಕಾಬಿಟ್ಟಿ ಖರ್ಚು ಮಾಡೋದು ಇದರಿಂದೆಲ್ಲ ದೂರ ಇದ್ದರೆ ಉತ್ತಮವಾದಂತಹ ಪರಿಸ್ಥಿತಿಯನ್ನು ನೀವು ಕಾಣ್ಬೋದು. ಆರೋಗ್ಯ ದೃಷ್ಟಿಯಿಂದ ಸೂರ್ಯನ ಪ್ರಭಾವ ಇದೆ. ಇದರಿಂದ ತಲೆನೋವು, ಜ್ವರ ಈ ಥರನಾದಂತಹ ಕೆಲವು ತೊಂದರೆಗಳು ಸಂಭವಿಸುವಂತಹ ಸಾಧ್ಯತೆ. ಆರೋಗ್ಯವನ್ನು ಗಮನದಲ್ಲಿಟ್ಕೊಳ್ಳಿ. ಯಾಕೆಂದರೆ ದೂರ ಪ್ರಯಾಣವನ್ನು ಯಾರು ಹೆಚ್ಚಾಗಿ ಮಾಡ್ತಾ ಇರ್ತೀರಾ, ನಿಮಗೆ ಆರೋಗ್ಯದ ಸಮಸ್ಯೆ ಸ್ವಲ್ಪ ಎದ್ದು ಕಾಣ್ತಾ ಇರುತ್ತೆ. ಸರಿಯಾದಂತಹ ಆಹಾರ ತಗೊಳ್ಳಿ, ಹಾಗೆ ಸರಿಯಾದ ವಿಶ್ರಾಂತಿಯನ್ನು ದೇಹಕ್ಕೆ ಕೊಡಿ. ಸಾಧ್ಯ ಆದರೆ ಮಿತವಾದಂತಹ ವ್ಯಾಯಾಮವನ್ನು ಮಾಡಿಕೊಳ್ಳಿ, ಯೋಗವನ್ನು ಅನುಸರಿಸಿ. ಮಾನಸಿಕ ಶಾಂತಿಯನ್ನು ಕಾಪಾಡೋದಕ್ಕೆ ಧ್ಯಾನವನ್ನು ಮಾಡಿ, ಪ್ರಾರ್ಥನೆಗಳನ್ನು ಮಾಡಿ, ಹಾಗೆ ದೂರ ಪ್ರಯಾಣ ಮಾಡುವಾಗ ದೇವರ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಇದರಿಂದ ನಿಮಗೆ ಮನಸ್ಸಿಗೂ ಕೂಡ ಶಾಂತಿಯನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಯಾರು ರಾಹು ಗುರುಭುಕ್ತಿಯಲ್ಲಿ ಇದ್ದೀರಾ, ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಬೇರೆ ಬೇರೆ ಜನರಿಗೆ ಒಂದೇ ರಾಶಿಯಲ್ಲಿದ್ರೂ ಕೂಡ ದೆಸೆ ಹಾಗೂ ಭುಕ್ತಿ ಇದೆರಡೂ ಕೂಡ ವ್ಯತ್ಯಾಸಗಳು ಬರ್ತಾ ಹೋಗುತ್ತೆ ನಿಮ್ಮ ನಿಮ್ಮ ಜಾತಕಗಳಿಗೆ ಅನುಗುಣವಾಗಿ. ಅದನ್ನು ನೀವು ನೋಡ್ಕೊಳ್ಳಿ. ಯಾರಿಗೆ ರಾಹು ಗುರುಭುಕ್ತಿ ನಡೀತಾ ಇದೆ ಅವರಿಗೆ ಹೊಸ ವಿಚಾರಗಳನ್ನು ಕಲಿಯೋದಕ್ಕೆ, ಆಧ್ಯಾತ್ಮಿಕ ಬೆಳವಣಿಗೆಗಳಿಗೆ ತುಂಬ ಅವಕಾಶ ಇದೆ. ಇಲ್ಲಿ ಕೆಲವೊಂದು ಗೊಂದಲಗಳು, ಕೆಲವೊಂದು ನಿರ್ಧಾರಗಳನ್ನು ತೆಗೆ ತೆಗೆದುಕೊಳ್ಳೋದಕ್ಕೆ ಏನು ಹಿಂದೇಟು ಹಾಕ್ತಾ ಇದ್ರಿ ಅದೆಲ್ಲದಕ್ಕೂ ಕೂಡ ನಿಮಗಿಲ್ಲಿ ಸರಿಯಾದಂತಹ ಸಮಯ ಬರುತ್ತೆ. ಇನ್ನು ಯಾರಿಗೆ ಬುಧ ಶನಿ ದಶೆ ನಡೀತಾ ಇದೆ, ವಾಣಿಜ್ಯ ಕ್ಷೇತ್ರದಲ್ಲಿ ಅತ್ಯುತ್ತಮವಾದಂತಹ ಬೆಳವಣಿಗೆ ಕಾಣುವಂತಹ ಅವಕಾಶ ನಿಮಗೆ. ಅದನ್ನು ನೀವು ನೋಡಿ ಪರಿಶೀಲನೆಯನ್ನು ಮಾಡಿಕೊಳ್ಳಿ. ಹಾಗೆ ಇಲ್ಲಿ ಮುಖ್ಯವಾಗಿ ಯಾರ್ಯಾರು ಮದ್ಯವ್ಯಸನಿಗಳಾಗಿದ್ದೀರಾ, ಅಶ್ಲೀಲತೆಯಲ್ಲಿ ಆಸಕ್ತಿಯನ್ನು ಹೊಂದಿದವರಾಗಿದ್ದೀರಾ, ಅವರು ಈ ತಿಂಗಳು ಇದರಿಂದ ದೂರವಿರೋದು ಉತ್ತಮವಾಗಿ ಕಾಣಿಸುತ್ತೆ. ಮನಸ್ಸನ್ನು ನಿಗ್ರಹದಲ್ಲಿಟ್ಕೊಳ್ಳಿ. ಪೂಜೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿ. ಪ್ರತಿದಿನ ದುರ್ಗಾದೇವಿಯ ಪೂಜೆಯನ್ನು ಮಾಡ್ತಾ ಹೋಗಿ. ಓಂ ಬುಧಾಯ ನಮಃ ಅಂಥೇಳಿ ನೂರ ಎಂಟು ಬಾರಿ ಜಪವನ್ನು ಪ್ರತಿನಿತ್ಯ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಏನು ಕೆಲವೊಂದು ಗ್ರಹಗಳಿಂದ ಸ್ವಲ್ಪ ದುಷ್ಟ ಪರಿಣಾಮಗಳು ತೋರಿಸ್ತಾ ಇತ್ತು, ಅದೆಲ್ಲ ನಿವಾರಣೆ ಆಗುತ್ತೆ. ಇನ್ನು ಗ್ರಹಸ್ಥಿತಿಗಳನ್ನು ನೋಡ್ತಾ ಹೋದರೆ ಮೊದಲನೇ ಮನೆಯಲ್ಲಿ ಲಗ್ನದ ಮನೆ ಮಿಥುನ ರಾಶಿಯವರಿಗೆ, ಇದನ್ನು ಸ್ವತಃ ರಾಶಿ ಅಂತೇಳಿ ಹೇಳ್ತೀವಿ. ಈ ಮನೆ ಏನಿರುತ್ತೆ ಅಂತಂದರೆ ನಿಮ್ಮ ಸ್ವಭಾವ, ಆರೋಗ್ಯ, ಆತ್ಮವಿಶ್ವಾಸ ಇದೆಲ್ಲವನ್ನು ಪ್ರತಿಪಾದಿಸುತ್ತೆ. ಇಲ್ಲಿ ಗ್ರಹಸ್ಥಾನ ವಿಶೇಷವಾಗಿ ಇಲ್ಲ ಅಂತಾದ್ರೂ ಕೂಡ ಗ್ರಹಗಳ ದೃಷ್ಟಿ ಇಲ್ಲಿದ್ದರೆ ನಿಮ್ಮ ಸ್ವಭಾವದಲ್ಲಿ ಬದಲಾವಣೆಗಳು ಕೂಡ ಕಂಡುಬರುತ್ತೆ. ಎರಡನೇ ಮನೆ ನಿಮ್ಮ ಹಣಕಾಸು, ಮಾತು, ಕುಟುಂಬ ಇತ್ಯಾದಿಗಳನ್ನು ತೋರಿಸುತ್ತೆ. ಇಲ್ಲಿ ನಿಮಗೆ ಬುಧನ ಒಂದು ಗೋಚರ ಫಲ ಕಾಣಿಸ್ತಾ ಇರೋದ್ರಿಂದ ನಿಮ್ಮ ಮಾತು ತುಂಬ ಶಿಸ್ತಿನಿಂದ ಕೂಡಿರುತ್ತೆ. ಕುಟುಂಬದಲ್ಲಿ ಶಾಂತಿ, ಹಣದ ಉಳಿತಾಯ, ಲಾಭದ ಯೋಗ ಇದೆಲ್ಲವೂ ಕೂಡ ನಿಮಗೆ ಸಿಗುತ್ತೆ. ಅದೇ ಮೊದಲೇ ಹೇಳಿದಾಗೆ ಹಣಕಾಸಿನ ನಿರ್ಧಾರದಲ್ಲಿ ಸ್ವಲ್ಪ ಜಾಣ್ಮೆಯನ್ನು ತೋರಿಸ್ಬೇಕಾಗತ್ತೆ. ಇನ್ನು ಮೂರನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಇದರಿಂದಾಗಿ ಸಹೋದರರೊಂದಿಗೆ ಉತ್ತಮವಾದಂತಹ ಸಂಪರ್ಕದಲ್ಲಿರೋದಕ್ಕೆ, ಹಾಗೆ ನೀವು ಪ್ರಯತ್ನ ಮಾಡ್ತಾ ಇರುವಂತಹ ಕೆಲಸದಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ಹೊಸ ಉತ್ಸಾಹ ಇರ್ಬೋದು ಅಥವಾ ಕೌಶಲ್ಯ ಅಭಿವೃದ್ಧಿಯಾಗಿ ಏಳಿಗೆಯನ್ನು ಹೊಂದೋದಕ್ಕೆ ಇಲ್ಲಿ ನಿಮಗೆ ಸಹಕಾರವನ್ನು ಕೊಡುತ್ತೆ. ಇನ್ನು ನಾಲ್ಕನೇ ಮನೆಯಲ್ಲಿ ಶನಿ ಹಿಮ್ಮುಖ ಚಲನೆಯಲ್ಲಿರ್ತಾನೆ. ಇದರಿಂದ ಏನು ಗೋಚರ ಆಗುತ್ತೆ ಅಂದರೆ ಮನೆಗೆ ಸಂಬಂಧಿಸಿದಂತಹ ಕೆಲಸದಲ್ಲಿ ವಿಳಂಬ ಆಗುವಂತಹದ್ದು, ಇನ್ನು ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂತಹದ್ದು, ಸ್ವಲ್ಪ ಮಂದ ಬೆಳವಣಿಗೆ ಆದ್ರೂ ಕೂಡ ಪಟ್ಟಂತಹ ಪರಿಶ್ರಮಕ್ಕೆ ಉತ್ತಮವಾದಂತಹ ಫಲ ಸಿಗೋದು ಇಲ್ಲಿ ಕಾಣಿಸುತ್ತೆ. ಇನ್ನು ಐದನೇ ಮನೆಯಲ್ಲಿ ಶುಕ್ರನ ಪ್ರಭಾವ, ಮಕ್ಕಳೊಂದಿಗೆ ಉತ್ತಮವಾದಂತಹ ಸಂಬಂಧ, ವಿದ್ಯಾಭ್ಯಾಸದಲ್ಲಿ ಲಾಭವನ್ನು ಪಡೆಯುವಂತಹ ಯೋಗ, ಪ್ರೇಮ ಸಂಬಂಧದಲ್ಲಿ ದೂರ ಇರುವವರಿಗೆ ಸ್ವಲ್ಪ ಮನಃಶಾಂತಿಗೆ ಸ್ವಲ್ಪ ಹಿಂದೆ ಮುಂದೆ ಆಗುವಂತಹ ಪರಿಸ್ಥಿತಿಗಳು ನಾವಿಲ್ಲಿ ನೋಡ್ಬೋದು. ಇನ್ನು ಷಷ್ಠಮ ಮನೆ ಅಂತಂದರೆ ಆರನೇ ಮನೆಯನ್ನು ನೋಡೋದಾದರೆ ಇಲ್ಲಿ ನಿಮಗೆ ಸೂರ್ಯನ ದೃಷ್ಟಿಕೋನ ಇದೆ. ಆರೋಗ್ಯದ ಸಮಸ್ಯೆಗಳು ಮೇನಾಗಿ ಕಾಣಿಸುತ್ತೆ. ಯಾರ್ಯಾರು ತುಂಬ ಸಾಲದ ಒತ್ತಡದಲ್ಲಿ ಇವಾಗಲೇ ಇದ್ದೀರಾ ಅವರಿಗೆ ಸ್ವಲ್ಪ ಸಮಸ್ಯೆಗಳು ಎದ್ದು ಕಾಣುತ್ತೆ. ಇನ್ನು ಯಾರು ವೈರಿಗಳನ್ನು ಎದುರಿಸ್ತಾ ಇದ್ದೀರಾ ಅವರ ವಿರುದ್ಧ ನಿಮ್ಮ ಬುದ್ಧಿಮತ್ತೆಯಿಂದ ಗೆಲುವನ್ನು ಸಾಧಿಸುವಂತಹ ಯೋಗ. ಹಾಗೆ ಏಳನೇ ಮನೆಯಲ್ಲಿ ಶುಕ್ರನ ಪ್ರಭಾವ, ದಾಂಪತ್ಯದಲ್ಲಿ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ಸಿಗುತ್ತೆ. ಇನ್ನು ವ್ಯವಹಾರ ಪಾಲುದಾರರು ಅಂದರೆ ನಿಮ್ಮ ಪಾರ್ಟ್ನರ್ಸ್ ಯಾರಿರ್ತಾರೆ ಅವರೊಂದಿಗೆ ಸಹಕಾರದಿಂದ ಇರುವಂತಹ ಯೋಗ. ಇನ್ನು ಸಂಬಂಧದಲ್ಲಿ ಬಲವರ್ಧಿತವಾದಂತಹ ಯೋಗವನ್ನು ನಾವಿಲ್ಲಿ ನೋಡ್ಬೋದು. ಅಷ್ಟಮ ಮನೆ ಎಂಟನೇ ಮನೆಯಲ್ಲಿ ರಾಹುಕೇತುಗಳ ದೃಷ್ಟಿಕೋನ, ಇದರಿಂದ ಮನಸ್ಸಿನಲ್ಲಿ ಸ್ವಲ್ಪ ಗೊಂದಲಗಳು ಉಂಟಾಗುತ್ತೆ. ಆಧ್ಯಾತ್ಮಿಕ ಅರಿವು ಕೂಡ ಸ್ವಲ್ಪ ಹೆಚ್ಚಾಗುತ್ತೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಉಂಟಾಗುತ್ತೆ. ಅನಿರೀಕ್ಷಿತವಾದಂತಹ ಫಲಗಳು ನಿಮಗೆ ಇಲ್ಲಿ ದೊರೆಯುತ್ತೆ. ಇನ್ನು ಒಂಬತ್ತನೇ ಮನೆಯಲ್ಲಿ ಗುರು ರಾಹುವಿನ ಒಂದು ದೃಷ್ಟಿಕೋನ ಇದೆ. ನಿಮ್ಮ ಗುರುವಿನ ಮೂಲಕ, ಹಿರಿಯರ ಮೂಲಕ ಮಾರ್ಗದರ್ಶನ ಸಿಗುವಂತಹ ಯೋಗ, ಹೆಚ್ಚಿನ ಒಂದು ಸಾಮರ್ಥ್ಯವನ್ನು ನೀವಿಲ್ಲಿ ಕೊಡುವಂತಹ ಯೋಗ ನಿಮಗೆ ಇಲ್ಲಿ ಬರುತ್ತೆ. ಇನ್ನು ಹತ್ತನೇ ಮನೆಯಲ್ಲಿ ಸೂರ್ಯ ಮತ್ತು ಶನಿ ಇವರ ದೃಷ್ಟಿಕೋನ ಇದೆ. ಅಧಿಕಾರಿ ವರ್ಗದೊಂದಿಗೆ ಸಂಬಂಧಗಳು ಉತ್ತಮವಾಗಿರುತ್ತೆ. ಕೆಲಸದಲ್ಲಿ ಪ್ರಮೋಷನ್ ಸಿಗುವಂತಹದ್ದು, ಹಾಗೆ ವರ್ಗಾವಣೆಗಳಾಗುವಂತಹ ಸಾಧ್ಯತೆಗಳು ಇಲ್ಲಿ ಕಾಣಿಸುತ್ತೆ. ಇನ್ನು ನೀವು ಪಟ್ಟ ಶ್ರಮಕ್ಕೆ ಸಾಧನೆಯನ್ನು ಪಡೆಯುವಂತಹ ಲಾಭ ನಿಮಗಿಲ್ಲಿ ನೋಡ್ಬೋದು ನಾವು. ಇನ್ನು ಹನ್ನೊಂದನೇ ಮನೆಯಲ್ಲಿ ಬುಧ ಮತ್ತು ಗುರುವಿನ ದೃಷ್ಟಿಕೋನ ಇದೆ. ಸ್ನೇಹಿತರಿಂದ ಸಹಾಯ ಸಿಗುವಂತಹದ್ದು, ಗುರಿ ತಲುಪುವಂತಹ ಸಾಧನೆಯನ್ನು ಮಾಡುವಂತಹದ್ದು, ಹಣಕಾಸಿನಲ್ಲಿ ಲಾಭವನ್ನು ಪಡೆಯುವಂತಹದ್ದು, ಇದೆಲ್ಲ ಕೂಡ ಈ ಒಂದು ಮನೆಯ ಬುಧ ಮತ್ತು ಗುರುವಿನ ದೃಷ್ಟಿಕೋನದಿಂದ ನಾವು ನೋಡ್ಬೋದು. ಇನ್ನು ದ್ವಾದಶ ಮನೆ ಹನ್ನೆರಡನೇ ಮನೆಯಲ್ಲಿ ಮಂಗಳ ಮತ್ತು ರಾಹು, ಸ್ವಲ್ಪ ಖರ್ಚು ಹೆಚ್ಚಾಗುವಂತಹ ಕೆಲಸ ಆಗ್ಬೋದು. ವಿದೇಶ ಪ್ರಯಾಣದ ಯೋಗ ಒದಗಿ ಬರುವಂತಹ ಸಾಧ್ಯತೆಗಳಿದೆ. ನೀವಿಲ್ಲಿ ಧ್ಯಾನ ಮತ್ತು ಪ್ರಾರ್ಥನೆಯಲ್ಲಿ ತೊಡಗಿಕೊಂಡ್ರೆ ಮನಃಶಾಂತಿಯ ಕೊರತೆ ಏನಿದೆ ಅದು ಇಲ್ಲಿ ನಿವಾರಣೆ ಆಗುವಂತಹ ಸಾಧ್ಯತೆಗಳಿದೆ. ಒಟ್ಟಾರೆ ಹೇಳಬೇಕು ಅಂತಂದರೆ ಈ ತಿಂಗಳಲ್ಲಿ ವ್ಯಕ್ತಿತ್ವದಲ್ಲಿ ತುಂಬ ಬದಲಾವಣೆಯಾಗುವಂತಹ ಸಮಯ. ಕೆಲವು ಮನೆಗಳಲ್ಲಿ ಶಕ್ತಿಯೂ ಇದೆ, ಇನ್ನು ಕೆಲವು ಮನೆಗಳಲ್ಲಿ ಪರೀಕ್ಷೆಯ ಕಾಲಗಳೂ ಕೂಡ ಇದೆ. ಶಿಸ್ತಿನಿಂದ ಜೀವನವನ್ನು ನಿರ್ವಹಿಸಬೇಕು. ಇದರಿಂದ ಉತ್ತಮವಾದಂತಹ ಬದಲಾವಣೆಯನ್ನು ನೀವು ಕಂಡುಕೊಳ್ತೀರಾ. ಓಂ ಬುಧಾಯ ನಮಃ ಅಂತ ಬುಧನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಪ್ರತಿನಿತ್ಯವಾಗಿ. ಹಾಗೆ ಆಹಾರ ಪದ್ಧತಿಯಲ್ಲಿ ಇನ್ನೂ ಸ್ವಲ್ಪ ಯೋಗ ಮತ್ತು ವ್ಯಾಯಾಮವನ್ನು ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯದ ಸಮಸ್ಯೆ ಇರ್ಬೋದು ಅಥವಾ ಮನಃಶಾಂತಿಯ ಕೊರತೆ ಇರ್ಬೋದು, ಇದೆಲ್ಲವೂ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ ಬಾಂಧವರೇ. ಮಿಥುನ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ನಾವಿವತ್ತು ನೋಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ನಿಮ್ಮವರಿಗೆಲ್ಲ ಈ ವಿಡಿಯೋಗಳನ್ನು ತಲುಪಿಸುವಂತಹ ಕಾರ್ಯ ಮಾಡಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸೋಣ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಬಾಂಧವರೇ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.